ನಮಸ್ಕಾರ, welcome back to mom's kitchen. ನಾನಿವತ್ತು ಸಂಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲೆಲ್ಲಿ ಹೇಗೆ ಹೇಗೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಮನೆಯೆಲ್ಲ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಇವಾಗ ಒರೆಸ್ತಾ ಇದ್ದೀನಿ. ಒರೆಸುವಾಗ ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಒರೆಸುವಾಗ ನಾನೊಂದು ಟ್ರಿಕ್ನ ಯೂಸ್ ಮಾಡ್ತೀನಿ. ಸೊ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಇದೊಂದು ಕ್ಲಿಪ್ನ ತೋರಿಸ್ತಾ ಇದ್ದೀನಿ. ಸೊ ನಾನು ಮನೆ ಒರೆಸುವಾಗ ವಾರದಲ್ಲಿ ಒಂದು ಸತಿ ಹರಳುಪ್ಪನ್ನು ಆ ನೀರಿಗೆ ಹಾಕ್ಕೊಂಡು ಮನೆಯನ್ನು ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ. ಸೊ ಇದನ್ನು ಏನಕ್ಕೆ ಈ ಥರ ಮಾಡ್ತೀವಿ ಅಂದರೆ, ಏನೇ ನೆಗೆಟಿವಿಟಿ ಇದ್ರೂ ಅದು ಅಂದರೆ ಏನಾದರೂ ಮನೆಗೆ ದೃಷ್ಟಿ ಆಗಿರಲಿ ಅಥವಾ ಯಾವುದೋ ಒಂದು ನೆಗೆಟಿವಿಟಿ ಅಂತೂ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಅದೆಲ್ಲ ಹೋಗಲಿ ಅಂತ, ನೆಗೆಟಿವಿಟಿ ಹೋಗಿ ಒಂದು ಪಾಸಿಟಿವಿಟಿ ಮನೆಗೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಮಾಡಬೇಕು. ಸೊ ಕೆಲವೊಂದು ವೀಡಿಯೋಗಳನ್ನ ನಾನು ನೋಡಿ ಇದನ್ನು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 1 ಇಯರ್ ಆಯ್ತಾ ಬಂತು. ತುಂಬಾ ಚೆನ್ನಾಗಿದೆ, ಒಂಥರ ಮನೆಯಲ್ಲೆಲ್ಲ ಒಂಥರ ನೆಮ್ಮದಿ ಅನಿಸುತ್ತೆ. ಸೊ ನನಗೆ ಅದಕ್ಕೋಸ್ಕರ ಈ ಥರ ಫಾಲೋ ಮಾಡ್ತೀನಿ. ಆಮೇಲೆ ಇನ್ನೊಂದು ಟ್ರಿಕ್ ಏನಂದರೆ, ನಾವು ಯಾವಾಗಲೂ ಕಸನ ಒಳಗಡೆಯಿಂದ ಹೊರ್ಗಡೆಗೆ ಗುಡಿಸ್ಕೊಂಡು ಬರಬೇಕು. ಮನೆ ಒರೆಸುವಾಗಲೂ ಅಷ್ಟೇ, ಒಳಗಡೆಯಿಂದ ಹೊರ್ಗಡೆಗೆ ಒರೆಸೋದು ಗುಡಿಸೋದು ಆ ಥರ ಮಾಡಬೇಕು. ಯಾವತ್ತೂ ಕೂಡ ಹೊರ್ಗಡೆಯಿಂದ ಒಳಗಡೆಗೆ ಕಸ ಗುಡಿಸೋದಾಗಲಿ ಒರೆಸೋದಾಗಲಿ ಮಾಡಬಾರ್ದು. ಸೊ ನೀವು ಕೂಡ ಇದೇ ಥರ ಫಾಲೋ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸ್ದೆ. ಇಬ್ಬರು ಮಕ್ಳಿಗೂ ಒಟ್ಟಿಗೆ ನಾನು ಸ್ನಾನ ಮಾಡಿಸ್ಬಿಡ್ತೀನಿ. ಯಾಕಂದರೆ ಒಂದೇ ಸತಿ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಒಂದು ಈಸಿಯಾಗಿ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೋಬೋದು ಅಂತ ಈ ಥರ ನಾನೊಂದು ಟ್ರಿಕ್ ಮಾಡೋದು. ನಾನು ಇಬ್ರಿಗೂ ಸ್ನಾನ ಮಾಡಿಸಿ ಇವಾಗ ಚಿಕ್ಕ ಮಗನಿಗೆ ಲೋಷನ್ ಎಲ್ಲ ಹಾಕ್ತಾಯಿದ್ದೀನಿ. ನಾನೇನು ಜಾಸ್ತಿ ಏನೂ ಹಾಕೋದಿಲ್ಲ. ಒಂದು ಹಿಮಾಲಯ ಒಂದು ಬಾಡಿ ಲೋಷನ್ ಇರುತ್ತಲ್ಲ, ಅದನ್ನು ಹಾಕ್ಬಿಡ್ತೀನಿ. ಇಬ್ರಿಗೂ ಅದೇ ಥರ ಫಾಲೋ ಮಾಡ್ತೀನಿ. ಚಿಕ್ಕ ಮಗನಿಗೆ ನಾನೇ ಮಾಡ್ತಾಯಿದ್ದೀನಿ, ದೊಡ್ಡವನಿಗೂ ಅವನೇ ಮಾಡ್ಕೋತಾನೆ. ಬಟ್ ನಾನು ಬೇಗ ಬೇಗ ಇವತ್ತು ಸ್ವಲ್ಪ ಬೇಗ ಹೊರಡಬೇಕಿತ್ತು, ಹಂಗಾಗಿ ನಾನೇ ಮಾಡ್ತಾಯಿದ್ದೀನಿ. ಸೊ ಇಬ್ಬರು ಮಕ್ಕಳಿದ್ದಾರೆ ಅಂದರೆ ಸ್ವಲ್ಪ ಅವ್ರನ್ನ ರೆಡಿ ಮಾಡಿಬಿಟ್ರೆ ಒಂದು ಅರ್ಧ ಕೆಲಸ ಮುಗ್ದಂಗೆ. ಇವರಿಬ್ಬರೂ ರೆಡಿ ಮಾಡಿ ಒಂದು ಕಡೆ ಕೂರಿಸ್ಬಿಟ್ರೆ ನೆಕ್ಸ್ಟ್ ನನ್ನ ಕೆಲಸಗಳನ್ನೆಲ್ಲ ಮಾಡ್ಕೊಂಬಿಡ್ಬೋದು. ಸೊ ನೀವೆಲ್ಲ ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತೀರಾ ಇಬ್ಬರು ಮಕ್ಕಳಿರುವಾಗ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ನನ್ನ ಸ್ಕಿನ್ ರೊಟೀನನ್ನು ಮಾಡ್ತಾಯಿದ್ದೀನಿ. ನನ್ನ ಸ್ಕಿನ್ಗೆ ಏನು ಬೇರೆ ಬೇರೆ ಥರ ಕ್ರೀಮ್ಗಳನ್ನ ಏನೂ ಹಾಕೋದಿಲ್ಲ, ಯಾಕಂದರೆ ಅದು ನನ್ನ ಸ್ಕಿನ್ಗೆ ಸೆಟ್ ಆಗೋಲ್ಲ, ಅಲರ್ಜಿ ಆಗುತ್ತೆ, ಮತ್ತು ಪಿಂಪಲ್ಸ್ ಆ ಥರ ಎಲ್ಲ ಆಗಿಬಿಡುತ್ತೆ. ಸೊ ನಾನು ಇದನ್ನು ಒಂದು 7 ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಅಲೋವೆರಾ ಜೆಲ್ಲು. ಅದರಲ್ಲೂ ಅಷ್ಟೇ ಪತಂಜಲಿ ಅದೊಂದೇ ನನ್ನ ಸ್ಕಿನ್ಗೆ ಸೆಟ್ ಆಗಿರೋದು. ಸೊ ಹಾಗಾಗಿ ಒಂದು ಅಲೋವೆರಾ ಜೆಲ್ ಹಾಕ್ಬಿಡ್ತೀನಿ ಅಷ್ಟೇ, ಇನ್ನೇನು ಬೇರೆ ಏನೂ ಬಳಸೋದಿಲ್ಲ. ಹಾಗೆ ಸ್ವಲ್ಪ ಫೌಂಡೇಶನ್ನು ಮತ್ತು ಲಿಪ್ಸ್ಟಿಕ್ ಹಾಕ್ಕೊಂಡು ಒಂದು ಬಟ್ಟು ಇಟ್ಕೊಂಡ್ರೆ ನಮ್ಮ ಮೇಕಪ್ ಸಿಂಪಲ್ ಆಗಿರುವಂತಹ ಒಂದು, ಹಾಗೆ ಒಂದು ಔಟಿಂಗ್ ಹೋಗೋದಕ್ಕೆ ಅಥವಾ ಹೊರಗಡೆ ಹೋಗುವಾಗ ಸೊ ಇಷ್ಟು ಸಿಂಪಲಾಗಿ ನಾವು ಮೇಕಪ್ ಮಾಡ್ಕೊಳ್ಳೋದು, ಜಾಸ್ತಿ ಏನು ಮಾಡ್ಕೊಳ್ಳೋದಿಲ್ಲ. ಅದಾದಮೇಲೆ ಇವಾಗ ನಾನು ಹೊಸ್ಲನ್ನೆಲ್ಲ ಮನೆಯೆಲ್ಲ ಅಂದರೆ ದೇವ್ರ ಪೂಜೆ ಎಲ್ಲ ಒಳಗಡೆ ದೀಪ ಎಲ್ಲ ಒಳಗಡೆ ಪೂಜೆ ಮಾಡಿ ನಂತರ ಇಲ್ಲಿ ಹೊಸ್ಲನ್ನೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಒಂದು ವಿಶೇಷವಾಗಿ ಒಂದು ದೀಪವನ್ನು ಹಚ್ಚುತ್ತೀನಿ. ದೀಪ ಹಚ್ಬಿಟ್ಟು ಹಾಗೆ ನಿಂಬೆಹಣ್ಣನ್ನು ದೃಷ್ಟಿ ತೆಗೆದು ಹೊಸ್ಲಿನ ಆ ಕಡೆ ಈ ಕಡೆ ಇಡೋದು ನಮ್ಮ ಕಡೆ ಮಾಡುವಂಥದ್ದು. ಸೊ ಅಮಾವಾಸ್ಯೆಯಲ್ಲಿ ಈ ಥರ ಪ್ರತಿ ಅಮಾವಾಸ್ಯೆಯಲ್ಲೂ ಇದನ್ನು ಫಾಲೋ ಮಾಡ್ತೀವಿ. ಸೊ ಹಾಗಾಗಿ ಒಂದು ಹೊಸಲನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ರಂಗೋಲಿಯನ್ನು ಇಟ್ಕೊತಾ ಇದ್ದೀನಿ. ನನ್ನ ಮಗ ನೋಡಿ, ಎಲ್ಲಿ ನಾನು ಎಲ್ಲಿರ್ತೀನಿ ಅವನು ಅಲ್ಲೇ ಇರಬೇಕು, ಹಾಗಾಗಿ ಅವನು ಕೂಡ ಅಲ್ಲೇ ಕೂತ್ಕೊಂಡಿದ್ದಾನೆ. ಸೊ ಚಿಕ್ಕ ಮಕ್ಕಳು ಅಲ್ವಾ, ಹಾಗಾಗಿ ಸ್ವಲ್ಪ ದೊಡ್ಡವರಾಗೋ ತನಕ ಹೀಗೇ ನಮ್ಮ ಜೊತೆನೇ ಇರ್ತಾರೆ. ಸೊ ಇಲ್ಲ ಸಿಂಪಲ್ಲಾಗಿ ಅಂದರೆ ಒಂದು ಹೊಸ್ಲಿಗೆ ಅರಿಶಿನ ಕುಂಕುಮ ರಂಗೋಲಿ ಹೂವು ಅದನ್ನೆಲ್ಲ ಪ್ರತಿದಿನ ಹೇಗೆ ಮಾಡ್ತೀವಿ ಅದೇ ಥರ ಮಾಡಿ ನಿಂಬೆಹಣ್ಣನ್ನು ದೃಷ್ಟಿ ಮನೆಗೆ ದೃಷ್ಟಿಯನ್ನು ತೆಗೆದ್ಬಿಟ್ಟು ನಿಂಬೆಹಣ್ಣನ್ನು ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಬಿಟ್ಟು ಆ ಕಡೆ ಈ ಕಡೆ ದೀಪವನ್ನು ಹಚ್ಬಿಟ್ಟು ಪೂಜೆ ಮಾಡುವಂಥದ್ದು. ಇಷ್ಟು ಸಿಂಪಲ್ಲಾಗಿ ನಾವು ಮಾಡೋದು, ಬೇರೆ ಇನ್ನೇನು ಮಾಡೋದಕ್ಕೆ ಹೋಗೋಲ್ಲ. ಹಾಗೆ ನನ್ನ ಪೂಜೆ ಎಲ್ಲ ನೀಟಾಗಿ ಮುಗೀತು. ನನ್ನ ಅಮಾವಾಸ್ಯೆ ಪೂಜೆ ಇಷ್ಟೇ, ಇನ್ನೇನು ವಿಶೇಷವಾಗಿ ಏನು ಮಾಡೋದಕ್ಕೆ ಹೋಗೋಲ್ಲ. ಹಾಗೆ ನೀವೆಲ್ಲ ಹೇಗೆ ನಿಮ್ಮ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನೀಟಾಗೆಲ್ಲ ಪೂಜೆ ಎಲ್ಲ ಆಯಿತು. ನೀಟಾಗಿ ಪೂಜೆ ಮುಗಿಸ್ಕೊಂಡು ನಂತರ ನಾನು ಮತ್ತೆ ಬೇರೆ ಕಡೆ ಹೋಗಬೇಕಾಗಿತ್ತು ದೇವಸ್ಥಾನಕ್ಕೆ. ಸೊ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನೇನಿಲ್ಲ, ಇಲ್ಲಿ ಬಿಸಿನೀರನ್ನು ತುಂಬ್ಕೊತಾ ಇದ್ದೀನಿ. ಅಂದರೆ ಮಕ್ಕಳು ಇದ್ದಾರಲ್ವ, ಮಕ್ಕಳು ಮತ್ತು ನಮಗೂ ಕೂಡ, ನಾನು ಹೊರಗಡೆ ನೀರು ಕುಡಿದ್ರೂ ನನಗೂ ಆಗೋದಿಲ್ಲ. ಸೊ ಹಾಗಾಗಿ ನೀರು, ಹಾಲು, ಒಂದೆರಡು ಥರದ ಹಣ್ಣುಗಳನ್ನು ಪ್ಯಾಕ್ ಮಾಡಿ ಇಟ್ಕೊತಾ ಇದ್ದೀನಿ. ಟ್ರಾವೆಲ್ ಮಾಡುವಾಗ ಈ ಥರ ಮಾಡೋದು ಒಂದು ಒಳ್ಳೆಯ ಅಭ್ಯಾಸ ಅಂತ ನನಗನ್ಸುತ್ತೆ. ಸೊ ಇವಾಗ ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ. ಎಲ್ಲವನ್ನು ಪ್ಯಾಕ್ ಮಾಡಿಕೊಂಡು ನೀಟಾಗಿ ಏನೇನು ಬೇಕೋ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಸೊ ನಾವಿವಾಗ ಇಲ್ಲಿಂದ
ನಾವಿವಾಗ ಎಲ್ಲಿ ಹೋಗ್ತಾ ಇದ್ದೀವಿ? ದೇವಸ್ಥಾನ.
ಮೈಸೂರು.
ಮೈಸೂರಿಗೆ ಹೋಗ್ತಾ ಇದ್ದೀರಾ? ಕೇಳೋಣ ಬನ್ನಿ ಅಲ್ಲಿ. ಬಂತು.
ಗೊತ್ತ.
ಎಲ್ಲಿಗೆ ಬಂತು?
ಅದು ಇದು.
ಅಯ್ಯೋ, ವಿಡಿಯೋನೇ ಆಗಿಲ್ಲ. ಇವಾಗ ಹೇಳಿ, ಹಾಯ್ ಮಾಡಿ.
ನನ್ನ ಬಟ್ಟೆ.
ನೀವ್ಯಾರು? ನೀವ್ಯಾರು?
ಇದಕ್ಕೆ ಯಾರಿಗೂ.
ಹೌದಾ? ನೀವ್ಯಾರು?
ದಿಶಾನ್ ಪಬ್.
ಹೌದಾ? ಹಾಯ್.
ದಿಶಾನ್ ಪಾಲ್ ಮತ್ತೆ ಶಿವ.
ಹಾಯ್ ಮಾಡು ಬಂಟಿ. ಹಾಯ್, ಎಲ್ಲರೂ ಹಾಯ್ ಮಾಡಿ.
ಹಾಯ್ ಮಾಡು ಮಗ್ನೆ.
ಹಾಗೆ ಬಸ್ ತುಂಬ ಲೇಟಾಗಿ ಬಂತು, ಹಾಗಾಗಿ ಸ್ವಲ್ಪ ಮಕ್ಕಳ ಜೊತೆ ಎಲ್ಲ ವಿಡಿಯೋ ಮಾಡಿಕೊಂಡೆ. ಸೊ ನನ್ನ ಮಗ ಮೈಸೂರು ಅಂದರೆ ತುಂಬ ಇಷ್ಟ. ನಾನು ಎಲ್ಲೇ ಹೋಗ್ಬೇಕಾದ್ರೂ ಮೈಸೂರಿಗೆ ಹೋಗ್ತಾ ಇದ್ದೀನೇನೋ ಅಂತ ತಿಳ್ಕೊಂಡು ಮೈಸೂರು ಅಂತ ಹೇಳ್ದ. ಬಟ್ ಅಲ್ಲ, ನಮ್ಮ ಊರಿಂದ ಒಂದು ಅರ್ಧ ಗಂಟೆ ಅಷ್ಟೇ, ಒಳನಾಡು ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ದೇವಾಲಯ ಇದೆ, ಅಮ್ಮನವರ ದೇವಾಲಯ. ಹೊರನಾಡಲ್ಲಿ ಹೇಗಿದೆ ಅದೇ ರೀತಿ ಇರುವಂತಹ ದೇವಾಲಯ. ಸೊ ನಾವು ಅದಕ್ಕೆ ಹೋಗ್ತಾ ಇದ್ದೀವಿ, ನೋಡೋಣ ಹೇಗಿದೆ ಏನು ಅಂತ. ನಾನು ಮೊದಲನೇ ಸತಿ ಬರ್ತಾ ಇದ್ದೀನಿ, ನನ್ನ ಫ್ರೆಂಡ್ ಮುಂಚೆನೇ ಬಂದಿದ್ರಂತೆ. ಸೊ ಇವತ್ತು ಅಮಾವಾಸ್ಯೆ ಅಲ್ವಾ, ತಾಯಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಮತ್ತು ಅವರು, ಅವ್ರ ಮಗಳು, ನಾನು ಮತ್ತು ನನ್ನ ಇಬ್ಬರು ಮಕ್ಕಳು ಕೂಡ ಬಂದಿದ್ದೀವಿ. ಬಸ್ಸು ಡೈರೆಕ್ಟು ಹೊಳೆನರಸೀಪುರದಿಂದ ಇಲ್ಲೇ ಇದೆ. ಈ ದೇವಾಲಯ ಬಂದು ಚನ್ನರಾಯಪಟ್ಟಣದ ಹತ್ತತ್ರ ಇರುವಂಥದ್ದು. ಈ ಜಾಗದ ಹೆಸರು ಬಂದೇ ಒಳನಾಡು ಅಂತ ಹೇಳಿ. ಒಳನಾಡು ಅಂತ ಕೇಳಿದ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಚನ್ನರಾಯಪಟ್ಟಣಕ್ಕೆ ಬಂದು ಒಳನಾಡು ಅಂತ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ದೇವಾಲಯ ತುಂಬಾ ಚೆನ್ನಾಗಿದೆ. ನಾವು ಕೂಡ ಫಸ್ಟ್ ಟೈಮ್ ಬಂದಿದ್ದು, ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು.
ಎಲ್ಲ ತೊಳಿ.
ಸೊ ಹಾಗೆ ನನ್ನ ಮಗ ಕೈ ಕಾಲೆಲ್ಲ ತೊಳ್ಕೊಂಡು ನೀಟಾಗಿ <laughs> ಹೋಗ್ತಾ ಇದ್ದಾನೆ ದೇವಸ್ಥಾನದ ಒಳಗಡೆಗೆ.
ಬಂಟಿ ಬಾ. ಬಂಟಿ ಬಾ, ಕೈ ಕಾಲು ತೊಳಿ.
ನೋಡಿ, ಈ ಥರ ಇದೆ ದೇವಾಲಯ. ಹೊರಗಡೆಯಿಂದನೇ ಈ ರೀತಿ ಇದೆ. ಈ ದೇವಾಲಯ ಬಂದು ಒಂದು 10 ವರ್ಷ ಕಂಪ್ಲೀಟ್ ಆಗಿ ಇದು ಒಂದು 11ನೇ ವರ್ಷದ ನಡೀತಾ ಇರೋದು. ಇಲ್ಲಿ ಎಲ್ಲ ಥರದ ಪೂಜೆಗಳು ನಡೆಯುತ್ತೆ. ಅಂದರೆ ತುಲಾಭಾರ ಆಗಿರ್ಬೋದು, ಅಕ್ಷರಾಭ್ಯಾಸ, ಮದುವೆ, ಹಾಗೆ ನಾಮಕರಣ, ಎಲ್ಲ ಈ ಥರ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೆಸ್ತಾರಂತೆ. ಸೊ ಎಷ್ಟು ಚೆನ್ನಾಗಿದೆ, ಪ್ರಶಾಂತತೆಯಿಂದ ಕೂಡಿದೆ ದೇವಾಲಯ, ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ನೋಡಿ, ಶಿವನ ವಿಗ್ರಹ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ಲಿನ ಎನ್ವೈರ್ನಮೆಂಟ್ ಆಗಿರ್ಬೋದು, ಆ ದೇವಾಲಯ ಏನೋ ಒಂಥರ ಪ್ರಶಾಂತತೆ ಎಲ್ಲ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ತೃಪ್ತಿ ಆಯಿತು. ಹಾಗೆ ಇಲ್ಲಿ ಏನು ವಿಶೇಷತೆ ಅಂದರೆ, ಹೊರನಾಡಲ್ಲಿ ಹೇಗೆ ದೇವಿ ದೇವಾಲಯದಲ್ಲಿರುವಂಥ ಮೂರ್ತಿ ಹೇಗಿದೆ ಅದೇ ರೀತಿ ಇಲ್ಲೂ ಕೂಡ ಕೆತ್ತನೆಯನ್ನು ಮಾಡಿಸಿದ್ದಾರೆ. ಸೊ ಹಾಗಾಗಿ ಇದು ಒಳನಾಡು ಅನ್ನಪೂರ್ಣೇಶ್ವರಿಯವರ ದೇವಾಲಯ ಅಂತಲೇ ತುಂಬಾ ಪ್ರಸಿದ್ಧಿಯಾಗಿರುವಂತಹ ದೇವಾಲಯ. ಅಂದರೆ ಇಲ್ಲಿ ಸುತ್ತಮುತ್ತಲಿನ ಜನರಿಗೆ ಅಷ್ಟೊಂದು ಇನ್ನೂ ಪರಿಚಯ ಇಲ್ಲ, ಪರಿಚಯ ಇದೆ ಬಟ್ ಅಷ್ಟೊಂದು ಜಾಸ್ತಿ ಜನರಿಗೆ ಪರಿಚಯ ಇಲ್ಲ. ಸೊ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಮೂಲಕ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತೀರಾ, ಯಾರು ಸುತ್ತಮುತ್ತ ಇದ್ದರೆ ಈ ದೇವಾಲಯಕ್ಕೆ ಬನ್ನಿ. ತುಂಬಾ ಶಕ್ತಿ ಇರುವಂತಹ ದೇವಾಲಯ. ನೀವು ಕೂಡ ಬಂದು ಪ್ರಸನ್ನರಾಗಿ ದೇವಿಯ ಒಂದು ಏನದು ಆಶೀರ್ವಾದವನ್ನು ತಗೊಳ್ಳಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ತೀನಿ. ಸೊ ತುಂಬಾ ಚೆನ್ನಾಗಿದೆ. ಇಲ್ಲೇ ಯಾವಾಗಲೂ ಪೂಜೆ ಮಾಡಿಕೊಡ್ತಾರೆ. ಸೊ ಮಂಗಳವಾರ, ಶುಕ್ರವಾರ ಇದು ದೇವಿಗೆ ವಿಶೇಷವಾದಂತಹ ಪೂಜೆ ಎಲ್ಲ ನಡೀತಾ ಇರುತ್ತಂತೆ.
ದೇವಿ ಜೊತೆನೂ ಸೆಲ್ಫಿ. ಬನ್ನಿ, ನಾನು ನೀವು ತಗೊಳ್ಳೋಣ.
ಈಗ ಯಾರು ತಗೊಬರ್ತಾರೆ?
ಶಿವ ದೇವಸ್ಥಾನ. ಓ, ಪೂಜಾರು ಪೂಜೆ ಮಾಡ್ತವ್ರೆ. ಗುಬ್ಬಿ ಓಂ ಮಾಡಿ. ಓಂ ಓಂ ಶಿವಾಯ ನಮಃ.
ಪ್ರಸಾದದ ವ್ಯವಸ್ಥೆ ಕೂಡ ಇದೆ, ಅಂದರೆ ಅನ್ನದಾನದ ವ್ಯವಸ್ಥೆ ಕೂಡ ಇದೆ ಅಂತೆ. ನಮಗೂ ಕೂಡ ಪ್ರಸಾದ ಸಿಕ್ತು. ದೇವಿಯ ಪ್ರಸಾದ ಸಿಗಬೇಕು ಅಂದರೆ ಏನೋ ಒಂಥರ ಅದೃಷ್ಟ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಸೊ ನಾವು ಕೂಡ ಕ್ಲೀನಾಗಿ ಹಾಕಿಸ್ಕೊಂಡು ಕ್ಲೀನಾಗಿ ಮಕ್ಕಳು ನಾವು ಎಲ್ಲ ನೀಟಾಗಿ ಊಟ ಮಾಡ್ಕೊಂಡ್ವಿ. ನಾವು ಹೋದಾಗ ಆಲ್ರೆಡಿ ಒಂದು 12:30 1 ಗಂಟೆ ಆಗೋಗಿತ್ತು. ಸೊ ಹಾಗಾಗಿ ತುಂಬ ಜನ ಏನೂ ಇರಲಿಲ್ಲ. ಆಲ್ರೆಡಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ನಾವು ಬರೋ ಅಷ್ಟರಲ್ಲೇ ಎಲ್ಲ ಊಟ ಮಾಡಿಕೊಂಡು ಹಾಗೆ ಪ್ರಸಾದ ಸೇವನೆ ಮಾಡಿಕೊಂಡು ಹೊರಡ್ತಾಯಿದ್ರು. ಸೊ ನಾವು ಕೊನೆಯವರಾಗಿದ್ವಿ, ಹಾಗಾಗಿ ಜನ ಯಾರೂ ಇರಲಿಲ್ಲ. ನೀಟಾಗಿ ಫೋಟೋ ವೀಡಿಯೋಸು ಮಕ್ಕಳು ಎಲ್ಲ ನಾವೆಲ್ಲ ತಗೊಂಡು ಊಟ ಕೂಡ ಮುಗಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಹಾಗೆ ತುಂಬಾ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ನನಗನ್ನಿಸ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನಂತರ ಆ ದೇವಸ್ಥಾನದ ಸ್ವಲ್ಪ ದೂರನೇ ಇಲ್ಲಿ ಒಂದು ಮೇನ್ ರೋಡ್ ಇದೆ, ಅಲ್ಲೇ ಬಸ್ಸು ಆಟೋ ಏನಾದರೂ ನಮಗೆ ಸಿಗುತ್ತೆ. ಸೊ ನಾವು ಕೂಡ ಇಲ್ಲಿ ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ಸು ಇವಾಗ ಟೈಮಿಂಗ್ಸ್ ಇರಲಿಲ್ಲ. ಸೊ ಹಾಗಾಗಿ ಆಟೋ ತೊಗೊಂಡು ನಾವು ಚನ್ನರಾಯಪಟ್ಟಣಕ್ಕೆ ರೀಚ್ ಆಗಬೇಕು. ಸೊ ಇವಾಗ ನಾವು ಆಟೋದಲ್ಲಿ ಕೂತ್ಕೊಂಡಿದ್ದೀವಿ. ಈ ಥರ ಆಟೋದಲ್ಲಿ <laughs> ರೋಡು ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಇದೆಲ್ಲ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ತುಂಬ. ಹಾಗೆ ಸೇಫಾಗಿ ಮನೇನ ರೀಚ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಮತ್ತು ಇವತ್ತು ಈವ್ನಿಂಗು ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇವತ್ತು ಕಡೆ ಕಾರ್ತಿಕ ಮಾಸದ ಕಡೇ ದಿನ, ಹಾಗಾಗಿ ಶಿವನ ದೇವಸ್ಥಾನಕ್ಕೆ ಹೋಗೋಣ, ದೀಪವನ್ನೆಲ್ಲ ಹಚ್ಚೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ನಾನು ಮತ್ತು ನಮ್ಮ ಫ್ರೆಂಡು. ಹಾಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಜನ ಬಂದಿದ್ದಾರೆ. ಹಾಗೆ ಎಷ್ಟು ಚೆನ್ನಾಗಿ ಎಲ್ಲ ಕಡೆ ದೇವಸ್ಥಾನ ಪೂರ ದೀಪದಿಂದ ಅಲಂಕಾರವನ್ನು ಮಾಡಿದ್ದಾರೆ. ಅದರಲ್ಲೂ ಶಿವನ ದೇವಸ್ಥಾನಕ್ಕೆ ನಾವು ಹೋಗಿರೋದ್ರಿಂದ ಇನ್ನೂ ಒಂದು ಕೈ ಹೆಚ್ಚು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಲ್ಲ ಕಡೆ ತುಂಬಾ ಚೆನ್ನಾಗಿ ದೀಪದಿಂದಲೇ ಒಂದು ಡೆಕೋರೇಟ್ ಮಾಡಿದ್ದಾರೆ. ಎಲ್ಲ ಕಡೆ ದೀಪವನ್ನು ಹಚ್ಚಿದ್ದಾರೆ. ಸೊ ನಾವು ಕೂಡ ಮಕ್ಕಳು ಎಲ್ಲ ಹಾಗೆ ಬಂದ್ವಿ. ಸೊ ತುಂಬಾ ಚೆನ್ನಾಗಿತ್ತು.
ಹಾಗೆ ನಮ್ಮ ಫ್ರೆಂಡು ಯಾವ್ಯಾವ ದೀಪ ಗಾಳಿಗೆ ಹೋಗಿತ್ತು ಅದಕ್ಕೆಲ್ಲ ಎಣ್ಣೆ ಹಾಕೋದು ಮತ್ತು ದೀಪನ ಹಚ್ಚೋದು ಆ ಥರ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಕೂಡ ಒಂದೆರಡು ದೀಪಗಳು ಆರೋಗಿತ್ತು, ಅದನ್ನು ಕೂಡ ನೀಟಾಗಿ ಹಚ್ತಾ ಇದ್ದೀವಿ. ದೇವಸ್ಥಾನದ ಸುತ್ತಮುತ್ತ ಗಾಳಿ ಬರ್ತಾ ಇರುತ್ತಲ್ವ ಜೋರಾಗಿ, ದೀಪಗಳು ಸ್ವಲ್ಪ ಆರೋಗಿದ್ವು, ಅದನ್ನು ಕೂಡ ನಾವು ಕೂಡ ಹಚ್ತಾ ಇದ್ದೀವಿ. ಸೊ ಹಾಗೆ ಒಂದು ರೌಂಡ್ ಬಂದು ನಂತರ ನಾವು ದೇವಾಲಯ ಒಳಗಡೆ, ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಅಂದ್ಕೊಂಡು ಹೊರಗಡೆ ಯಾವ್ಯಾವ ದೀಪಗಳೆಲ್ಲ ಹಾರೋಗಿದೆ ಅದನ್ನೆಲ್ಲ ನಾವು ಹಚ್ತಾ ಹಚ್ತಾ ಬಂದ್ವಿ. ಸೊ ನಾವು ಹೋಗೋ ಟೈಮ್ಗೆ ಕರೆಕ್ಟಾಗಿ ಮಹಾಮಂಗಳಾರತಿ ಆಗ್ತಾ ಇತ್ತು.
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾ.
ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ, ಸ್ವಸ್ತಿಕ್ ಮಾಡಿದ್ದಾರೆ, ಹೋಮ್ ಮಾಡಿದ್ದಾರೆ, ಫ್ಲವರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು ದೀಪದಿಂದ. ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಒಂದು ಫೋಟೋವನ್ನು ಕೂಡ ತಗೊಂಡು ವಿಡಿಯೋ ತಗೊಂಡು ಹಾಗೆ ದೇವಾಲಯ ಒಳಗಡೆ ಹೋದಾಗ ಅಂದರೆ ಮಹಾಮಂಗಳಾರತಿ ನಡೀತಾ ಇತ್ತು. ಸೊ ಅಲ್ಲೂ ಕೂಡ ಒಂದು ಸ್ವಲ್ಪ ಕ್ಲಿಪ್ಸ್ನ ತಗೊಂಡಿದ್ದೀನಿ, ವಿಡಿಯೋ ಮಾಡಿಕೊಂಡೆ. ಸೊ ನಿಮಗೂ ಕೂಡ ದೇವರ ದರ್ಶನ ಆಗ್ತಾ ಇದೆ, ಶಿವನ ದರ್ಶನ ನೋಡಿ. ಹೀಗೆ ನಮ್ಮ ಸಂಡೇ ಕಂಪ್ಲೀಟ್ ಆಯಿತು. ಹಾಗೆ ಒಂದು ಎರಡು ವಿಶೇಷವಾದ ದೇವಸ್ಥಾನಕ್ಕೂ ಹೋಗಿ ನಿಮಗೂ ಕೂಡ ತೋರಿಸಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನಷ್ಟು ವೀಡಿಯೋಗಳನ್ನು ಮಾಡೋದಕ್ಕೆ ನನಗೂ ಕೂಡ ಪ್ರೋತ್ಸಾಹ ಬರುತ್ತೆ ಅಂತ ಕೇಳ್ತೀನಿ. ನನ್ನ ವೀಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.